ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘಕ್ಕೆ, ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘಕ್ಕೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. बोलो भारत माता की, बोलो भारत माता की, बोलो भारत माता की. ವಂದೇ ವಂದೇ ವಂದೇ. ಏನೇ ಬರಲಿ.
ದೇವಲೋಕದ ಬ್ರಹ್ಮವನ್ನು, ಆ ದೇವಲ ಬ್ರಹ್ಮಾಂಡ ಪಿಂಡಾಂಡಗಳಾಗುವಂಥ ಹಣೆ ಬರವನ್ನು ಆ ಭಗವಂತ ಬರೀತಾನೆ. ಭೂಮಿಯ ಮೇಲೆ ಭಾರತ ದೇಶದಲ್ಲಿ ಆಗುವಂಥ ಕಾನೂನನ್ನು ನಮ್ಮ ಸಂವಿಧಾನ ಬರೀತಾನೆ. ಅದೇ ತೆರನಾಗಿ ಎಡಕಿನ ಮೂರು ತಾಳಿನ ಕೂರಿಗೆಯನ್ನು ಬಿತ್ತುವಂಥ ರೈತ ಎಡಕಿನ ತಾಳು ಅರಸಿನಿಂದ ಹಿಡಿದು ತಿರುಕನವರೆಗೆ ದಾನ ಕೊಡ್ತಾನೆ. ಬಲಕಿನ ತಾಳು ಪಶು ಪಕ್ಷಿಗಳಿಂದ ಹಿಡಿದು ದನಕರುಗಳಿಗೆ ದಾನ ಕೊಡ್ತಾನೆ. ನಡುಕಿನ ತಾಳನ್ನು ತನ್ನ ಕುಟುಂಬಕ್ಕಷ್ಟಲ್ಲದೆ ಮಠಮಾನ್ಯಗಳಿಗೆ ದಾಸೋಹಕ್ಕೆ ದೇಣಿಗೆಯನ್ನು ಕೊಟ್ಟಂಥ ಬದುಕಿಸುವಂಥ ಜಾಗೃತಿಯ ಕಾರ್ಯಕ್ರಮ ಅಂದ್ರೆ ಇದು ರೈತನ ಒಂದು ಹೊತ್ತಿಗೆಯ ಕಾರ್ಯಕ್ರಮ. ಇವತ್ತು ತಾಯಿ ತುತ್ತು ಕೊಡ್ತಾಳೆ. ಯಾವ ರೀತಿ ಅಂದ್ರೆ ಕೂಸು ಉಣ್ಣೋ ಕಾಲಕ್ಕೆ ಬಂದು ಆ ಅಂತೈತಿ. ಅವಾಗ ಆ ಅಂದ ಕಾಲಕ್ಕೆ ತಾಯಿ ಏನು ಮಾಡ್ತಾಳೆ, ತಾನೊಂದು ತುತ್ತು ತಿಂತಾಳೆ, ಒಂದು ತುತ್ತು ಅವ್ನ ಬಾಯಾಗಿಡ್ತಾಳೆ, ತಾನೊಂದು ತುತ್ತು ತಿಂತಾಳೆ, ತುತ್ತು ಅವ್ನ ಬಾಯಾಗಿಡ್ತಾಳೆ. ಈ ತುತ್ತು ಮಗನ ನಿನ್ನ ಬಾಯಾಕಿ ಇಡಕತ್ತೀನಂದ್ರೆ ಮುಂದೆ ತುತ್ತು ಕುತ್ತು ತರಬಾರ್ದಪ್ಪ, 10 ಮಂದಿಗೆ ತುತ್ತು ಕೊಡುವಂಥ ಮಗನೇ ಆಗಬೇಕಪ್ಪ ಅಂತ ತುತ್ತು ಕೊಡ್ತಾಳೆ. ಅಂಥ ಒಂದು ಎತ್ತಿ ಕೈ ಕೊಡುವಂಥ ದಾನದ ಧರ್ಮಗಳ ಕೈ ಅಂದ್ರೆ ಅದು ನಮ್ಮ ರೈತರ ಕೈಗಳು. ಜಗತ್ತನ್ನೇ ಸಲುವಂಥ ಕೈಗಳಪ್ಪ ಅಂದರೆ ರೈತರ ಕೈಗಳು. ಇವತ್ತು ಯಾವ ಕೈಗಳಾದರೂ ಮೋಸ ಮಾಡ್ತವೆ, ಆದರೆ ರೈತನ ಕೈಗಳು ಮೋಸ ಮಾಡೋದಿಲ್ಲ. ಜಗತ್ತೇ ರೈತನಿಗೆ ಮೋಸ ಮಾಡುತ್ತೆ, ಆದರೆ ರೈತ ಮಾತ್ರ ಅದನ್ನು ಸಹಿಸ್ಕೊಂಡು ಬದುಕು ಮಾಡ್ತಾನೆ. ಇವತ್ತು ರೈತನಿಗಿರುವಂಥ ಕಿಮ್ಮತ್ತು, ರೈತನಿಗಿರುವಂಥ ತಾಕತ್ತು, ರೈತನಿಗಿರುವಂಥ ಎದೆಗಾರಿಕೆ ಜಗತ್ತಿನೊಳಗೆ ಯಾರಿಗೂ ಇಲ್ಲ. ಅದನ್ನು ಬಿಟ್ಟರೆ ಇವರ ಯೋಧನಿಗೆ ಮಾತ್ರ. ಅದಕ್ಕೆ ದಾನ ಮಾಡೋದು, ಕೊಲೆ ಮಾಡೋದು ಒಂದು ಸೂರರ ಕೆಲಸ ಅಂತ. ಸೂರರು ಹುಟ್ಟೋದು ಆ ರೈತನ ಮನೆಯೊಳಗೆ, ಅಂಥ ಕೊಲೆಗಾರ ಹುಟ್ಟೋದು ಆ ರೈತನ ಮನೆಯೊಳಗೆ, ಅಂಥ ಧೀರ ಶ್ರೀಮಂತರು ಹುಟ್ಟೋದು ರೈತನ ಮನೆಯೊಳಗೆ. ಅಂಥ ರೈತನ ಒಂದು ಕಿಸಾನ್ ಕಾರ್ಯಕ್ರಮ ಇವತ್ತು ಬೆಂಗಳೂರೊಳಗೆ ಆಯೋಜನೆ ಮಾಡಿರುವಂಥದ್ದು ಇದು ಹೆಂಗಾಗೈತಪ್ಪ ಅಂತಂದ್ರೆ, ಇದು ನೋಡಿದ್ರೆ ಸಭಾಂಗಣ ಸಣ್ಣದಲ್ಲ, ದೊಡ್ಡದೇ. ಆದ್ರೆ ಇಡೀ ಕರ್ನಾಟಕ ದೊಡ್ಡದೇ. ಆದರೆ ಇವತ್ತಿನ ದಿವಸ ಮಾಡಿರುವಂಥ ಕಾರ್ಯಕ್ರಮ ಎಂಥದ್ದಂದ್ರೆ ಅರಬ್ಬಿ ಸಮುದ್ರನ ತಂದು ಗಡಿಗ್ಯಾಗ ತುಂಬಿಟ್ಟಂಗಾಗಿತ್ತು ಈ ಕಿಸಾನ್ ಕಾರ್ಯಕ್ರಮ ಅಂತ. ಇಂಥ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ನಮ್ಮ ರೈತ ಕಿಸಾನ್ ಸಂಘ ಇದು ಮುಂದೆ ಉತ್ತರೋತ್ತರವಾಗಿ ಬೆಳಿಬೇಕು. ಹೆಂಗೆ ಬೆಳಿಬೇಕಪ್ಪ ಅಂತಂದರೆ, ನಾವು ಹಿಂದೆ ಬೀದಿ ಬದಿಯ ದೀಪದ ಬೆಳಕಿನಲ್ಲಿ ಕುಳಿತು ಓದಿದ ಕನ್ನಡದ ವಿದ್ಯಾರ್ಥಿ ಕನಸನ್ನು ಕಂಡ. ಯಾಕೆ ಕನಸನ್ನು ಕಂಡ ಅಂದ್ರೆ, ತಾಯಿ ಕಣ್ಣೀರು ಹಾಕ್ತಾ ನೀರಿಲ್ಲಲ್ಲ ಮಗನ ಅಂತ ಜೀವ ಬಿಡೋ ಕಾಲಕ್ಕೆ ಅವ ಪ್ರತಿಜ್ಞೆ ಮಾಡ್ದ, ತಾಯಿ ನಿನ್ನ ಕಣ್ಣೀರನ್ನು ನಾನು ಅಷ್ಟೇ ಒರೆಸೋದಿಲ್ಲ, ನಿನ್ನಂಥ ತಾಯಿಂದ್ರೆ ಜಗತ್ತಿನೊಳಗೆ ಎಷ್ಟೋ ಮಂದಿ ಕಣ್ಣೀರನ್ನು ಒರೆಸುವಂಥ ಶಕ್ತಿ ನನಗೆ ಕೊಟ್ಟರೆ ಕನ್ನಂಬಾಡಿ ಅಣೆಕಟ್ಟನ್ನು ಕಟ್ಟಿ ತೋರಿಸ್ತೀನಿ ಅಂತ ಎಂ ವಿಶ್ವೇಶ್ವರಯ್ಯ ಕನ್ನಂಬಾಡಿ ಅಣೆಕನ್ನು ಕಟ್ಟಿದ. ಅಂಥ ರೈತರ ಕಾರ್ಯಕ್ರಮ ಇವತ್ತು ಕಟ್ಟುವಂಥ ಕೆಲಸವನ್ನು ಮಾಡಿದ್ದೇವೆ ಹೊರತಾಗಿ ಇಲ್ಲಿ ನಾವು ಅವು ಒಡೆಯುವಂಥ ಕೆಲಸ ಮಾಡಿಲ್ಲ. ಇಲ್ಲಿ ಮನಸ್ಸುಗಳನ್ನು ಕಟ್ಟಿದ್ದೇವೆ ಅಷ್ಟೇ ಅಲ್ಲ, ರೈತರ ಮನೆಯನ್ನು ಕಟ್ಟಿದ್ದೇವೆ ಅಷ್ಟೇ ಅಲ್ಲ, ಇವತ್ತು ರೈತರನ್ನು ಬದುಕಿಸುವಂಥ ಕಟ್ಟಡದ ಒಂದು ಕೆಲಸವನ್ನು ನಾವಿಲ್ಲಿ ಕಟ್ಟಿದ್ದೇವೆ. ಎಂಥ ಒಂದು ಕೆಲಸ ಕಟ್ಟಿದ್ದೇವಪ್ಪ ಅಂತಂದರೆ, ಇವತ್ತು ದಾರಿಯೊಳಗೆ ಹೋಗುವಂಥ ಒಂದು ಸೇತುವೆ ಮುರಿದು ಹೋಗುತ್ತೆ, ಅದನ್ನು ಕಾಂಟ್ರಾಕ್ಟರ್ ಕಟ್ಟಿರ್ತಾನೆ. ಆ ಸೇತುವೆ ಬಿದ್ದು ಹೋಗುತ್ತೆ, ಅದನ್ನು ಗುತ್ತಿಗೆದಾರ ಕಟ್ಟಿರ್ತಾನೆ. ಆದ್ರೆ ನಮಗೆ ಈ ಕಿಸಾನ್ ಒಂದು ಸಂಘ ಏನೈತಲ್ಲ, ಎಂಥ ಸೇತುವೆ ಕಟ್ಟೈತೆ ಅಂದ್ರೆ ಸೂರ್ಯಚಂದ್ರ ಇರೋ ತನಕ ಇದು ಋಣಾನುಬಂಧದ ರೈತರ ಸೇತುವೆ ಅನ್ನುವಂಥ ಬ್ರಿಡ್ಜನ್ನು ಇವತ್ತು ನಿರ್ಮಾಣ ಮಾಡಿದ್ದಾರೆ. ಈ ನಮ್ಮ ಒಂದು ಬೆಂಗಳೂರು ಕಾರ್ಯಕ್ರಮದೊಳಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದಕ್ಕೆ ಕಾರಣೀಭೂತ ನಮ್ಮ ಒಂದು ಯಾವುದು ಶಿವಮೊಗ್ಗದಿಂದ ಇಲ್ಲಿಗೆ ಬಂದು ಅಲ್ಲಿಂದ ನಮ್ಮ ಮಠದೊಳಗೆ ಅಕ್ಕಿ ಇರದೆ ಹೋದರೂ ಕೂಡ ನಮ್ಮದು ಪಲ್ಲಕ್ಕಿ ಅನ್ನುವಂಥ ಮನಸ್ಸು. ಪಲ್ಲ ಅಂದ್ರೆ ಎರಡು, ಅಕ್ಕಿ ಅಂದ್ರೆ ಆಹಾರ, 100 ಅಂದ್ರೆ ಒಂದು ಸೇರಿಗೆ, ಎರಡು ಪಲ್ಲ ಅಂದ್ರೆ 200 ಸೇರು. 200 ಸೇರು ಅಕ್ಕಿ ಒಬ್ಬ ರೈತಗೆ ಉಣಿಸೋದು ಅಷ್ಟ, ನಮ್ಮನ್ನು ಪಲ್ಲಕ್ಕಿಯಾಗಿ ಮೂರ್ತಿ ಮಾಡಿ ಕುಂದಿರಿಸಿ ಮೆರೆಸೋದು ಅಷ್ಟ ಅನ್ನುವಂಥ ಸ್ವಭಾವದಿಂದ ಪಲ್ಲಕ್ಕಿ ಸ್ವಾಮಿಗಳು ಅಲ್ಲಿಂದ ಇಲ್ಲಿ ಬಂದಿದ್ದಾರೆ. ನಮ್ಮ ಗಜೇಂದ್ರಗಡದಿಂದ ಕಾಲಜ್ಞಾನ ಬ್ರಹ್ಮ ಇಲ್ಲಿಂದ ಬಂದಿದ್ದಾರೆ. ನಮ್ಮ ಸೂಳೆಕಲ್ಲಹಳ್ಳಿ ತಾತನವರು ಅವರು ಕೂಡ ಅಲ್ಲಿಂದ ಇಲ್ಲಿ ಬಂದು ಈ ರೈತರ ಕಾರ್ಯಕ್ರಮದೊಳಗೆ ಹಲವಾರು ಕಲಾವಿದರು ಭಾಗಿಯಾಗಿದ್ದಾರೆ. ಕಲಾವಿದರು ಯಾಕೆ ಬಂದಿದ್ದಾರಪ್ಪ ಅಂತಂದ್ರೆ, ಒಂದು ಪ್ಯಾರಿಸ್ ಹಾಳಾದರೆ ಪ್ಯಾಷನ್ ಹಾಳಾದನಿಗೆ ಪ್ಯಾರಿಸ್ ಹಾಳಾದರೆ ಪ್ಯಾಷನ್ ಹಾಳಾದಂಗೆ, ಇಂಗ್ಲೆಂಡ್ ಹಾಳಾದರೆ ರಾಜಕೀಯ ಕ್ಷೇತ್ರ ಹಾಳಾದಂಗೆ, ಜಪಾನ್ ಹಾಳಾದರೆ ವಿಜ್ಞಾನ ಕ್ಷೇತ್ರ ಹಾಳಾದಂಗೆ, ಅಮೇರಿಕ ಹಾಳಾದರೆ ವೈಜ್ಞಾನಿಕ ಕ್ಷೇತ್ರ ಹಾಳಾದಂಗೆ, ಧರ್ಮ ಸಂಸ್ಕೃತಿ ಕಲೆಗಳೇನಾದರೂ ನಾಶವಾದರೆ ಅದು ಭಾರತ ದೇಶವೇ ಹಾಳಾದಂತೆ ಅಂತ. ಅಂಥ ಒಂದು ಸಂಸ್ಕೃತಿಯ ದಂಡನ್ನು ಇವತ್ತು ಕಲಾವಿದರ ಹಿಂಡನ್ನು ಇವತ್ತು ರೈತರ ಮುಖಂಡರ ಒಂದು ಕಂಡನ್ನು ಇದರ ಜೊತೆಗೆ ಸಂತೋಷ್ ಕುಮಾರ್ನ ಹೆಗಡೆಯವರ ಒಂದು ಯಾವುದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇಂಥ ಒಂದು ಬಳಗವನ್ನು ಕೂಡಿಸಿ ಹೆಂಗೆ ಕರೆದೈತಪ್ಪ ಅಂದ್ರೆ, ಕಾಗೆ ತನ್ನ ಬಳಗವನ್ನು ಕೂಗಿ ಕರೀತೆ, ಕೋಳಿ ತನ್ನ ಗುಟುಕನ್ನು ಕಂಡ್ರೆ ಕೂಗಿ ಕರೀತೆ, ಹಾಗೆ ಕಾಡಿನ ರೈತರೆಲ್ಲರೂ ಬರ್ರಿ, ಇವತ್ತು ಸಂತೋಷ್ ಹೆಗಡೆಯವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕಿಸಾನ್ ವ್ಯಕ್ತಿತ್ವದ ಸಂಘವನ್ನು ತೋರಿಸೋಣ ಅಂಥೇಳಿ ಇಂಥ ಅದ್ಭುತವಾದಂಥ 85ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿದೆ, ಸಮೃದ್ಧಿಯಾಗಿದೆ. ಈ ಮಾಧ್ಯಮದವರಿಗೂ ಮತ್ತು ಬಂದಿರುವಂಥ ಎಲ್ಲ ಮೀಡಿಯಾದವರಿಗೂ, ಬಂದಿರುವ ಎಲ್ಲ ಕಲಾವಿದರಿಗೂ, ಎಲ್ಲ ಆಸಕ್ತ ಒಂದು ರೈತರಿಗೆ ಏನಿವತ್ತು ಗೌರವ ಕೊಟ್ಟಿದೆ ಈ ಸಂಘ ಇನ್ನೂ ಅಭಿವೃದ್ಧಿಯಾಗಿ ಬೆಳೆಯಲಿ ಅಂಥೇಳಿ ಇದಕ್ಕೆ ಇವತ್ತಿನ ದಿವಸ ಕಾರ್ಯಕ್ರಮ ನೋಡಿ ಕಾಲಜ್ಞಾನ ಬ್ರಹ್ಮ ಹರ್ಷ ಕೊಟ್ಟಿದ್ದಾನೆ. ಶುಭವಾಗಲಿ, ಶ್ರೇಯಸ್ಸನ್ನು ಬಯಸಲಿ ಅಂತೇಳಿ ಈ ನುಡಿಗೆ ಆಶೀರ್ವದಿಸೋಣ. ಈ ಸಂಘಕ್ಕೆ ಸಮೃದ್ಧಿಯ ಬೆಲೆಯ ಆಶೀರ್ವಾದ ಕೊಟ್ಟು ಪುರಾಣ ಬ್ರಾಹ್ಮಣ ಜೈ ಶಾಂಭವಿ ಶಿವಭೂಯಾತ್.
ರಾಮ ವಿಜಯತೆ.
ಅವರು ಇಂಗ್ಲೀಷಲ್ಲಿ ಮಾತಾಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸನ್ಮಾನ್ಯ ಸಂತೋಷ್ ಹೆಗ್ಡೆಯವರ ಹುಟ್ಟುಹಬ್ಬದ ದಿವಸ ಅವರಿಗೆ ನಾವು ದೇವರ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ರೈತರ ಜೊತೆ ಇದ್ದು ರೈತ ಸಂಘ ಬೆಳೆಯಲಿಕ್ಕೆ ಸಹಕಾರ ಮಾಡಲಿ, ಅವರಿಗೆ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಪ್ರಾರ್ಥನೆ, ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ರೈತರಿಗೆ ಏನು ಸಂದೇಶ, ಕೆಲವು ಪ್ರಶ್ನೆಗಳನ್ನು ನೀವು ಕೇಳಿದ್ರಿ, ನಮ್ಮಲ್ಲಿ ಯಾಕೆ ಈ ಥರ ಇದೆ ಅಂತಂದು, ಅದಕ್ಕೆ ಹಲವಾರು ಕಾರಣಗಳಿದೆ. ಸಭೆಯಲ್ಲಿ ಹೇಳಿದಾಗ ಯಾರಿಗೂ ಮೈಂಡಲ್ಲಿ ಹೋಗೋದಿಲ್ಲ. ಅವರಿಗೆ ಪ್ರತ್ಯೇಕ ಕೂತು ಮಾತಾಡಿದಾಗೆ ಅವರಿಗೆ ತಲೆಯಲ್ಲಿ ಹೋಗ್ತಕ್ಕಂಥದ್ದು. ಅವರಿಗೆ ವಿಚಾರದ ಆಳ, ವಿಚಾರದ ಉದ್ದ ಅಗಲಗಳು ಗೊತ್ತಿರೋದಿಲ್ಲ. ಹಾಗಾಗಿ ಅವ್ರುಗಳಿಗೆ ಬೇಗ ಅರ್ಥ ಆಗೋದಿಲ್ಲ, ಇವತ್ತಿನ ಯುವಜನತೆಗಾಗಲಿ ಇವರಿಗಾಗಲಿ. ಆಮೇಲೆ ರೈತರಿಗೆ ಹಲವಾರು ಸಮಸ್ಯೆ ಇದೆ. ಸಮಸ್ಯೆಗೆ ಅಧಿಕಾರಿಗಳು, ಆಮೇಲೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ದಾಖಲೆಗಳು ಮತ್ತು ರೈತರ ಸಮಸ್ಯೆಗಳು ಪರಿಹರಿಸೋದಕ್ಕೆ ತೊಂದರೆ ಆಗ್ತಿರೋದ್ರಿಂದ, ರೈತರಿಗೆ ಸಮಸ್ಯೆ ಆಗಿದ್ದರಿಂದ ಎಲ್ಲ ಹುಡುಗರು ಕೂಡ ಹೇಳ್ತಾರೆ, ನಮ್ಮ ತಂದೆ ಮಾಡಿದರು, ರೈತರು ಕೆಲಸ ಮಾಡಿದರು, ಸಾಕಾಗಿ ಹೋಗಿದೆ, ನೀವು ಮಾಡಬೇಡ್ರಿ, ನೀವು ವಿದ್ಯಾವಂತರಾಗ್ರಿ ಅಂತ ಹೇಳ್ತಾರೆ ಯಾರೋ ತಂದೆ ತಾಯಿಗಳು. ಇದರೊಳಗೆ ತಂದೆ ತಾಯಿಗಳದ್ದು ತಪ್ಪಿದೆ, ಮಕ್ಕಳದ್ದು ತಪ್ಪಿದೆ, ಎಲ್ಲರದ್ದು ತಪ್ಪಿದೆ. ಆ ತಪ್ಪುಗಳನ್ನು ತಿದ್ದಬೇಕಾದ್ರೆ ಕೆಲವು ಸಮಯ ಬೇಕಾಗತ್ತೆ. ಎದುರುಗಡೆ ಕೂತು ಮಾತಾಡಿ ಅವರ ತಪ್ಪು ಏನು ತಿದ್ದಿದಾಗ ಮಾತ್ರ ಅವರು ನಮ್ಮ ದಾರಿಗೆ ಬರ್ತಾರೆ, ಅವರಿಗೂ ತಿಳುವಳಿಕೆ ಬರ್ತದೆ. ಯಾಕೆ ಈಗೆಲ್ಲ ತಂದೆ ತಾಯಿಗಳು ಮಕ್ಕಳನ್ನ ಸ್ಪಂದಿಸೋಕ್ಕೆ ಅವರಿಗೆ ಸಮಯ ಇಲ್ಲ. ಯಾಕೆಂದರೆ ಜೀವನದಕ್ಕೂ ಅವ್ರ ಹೋರಾಟವೇ. ಈಗಲೂ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇಂಥ ದಿವಸಗಳಲ್ಲಿ ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡ್ತಾ ಮಾಡ್ತಾ ಎಲ್ಲವನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ದೀವಿ. ಪ್ರತಿಯೊಂದಕ್ಕೂ ಹೋರಾಟ, ಪಾಣಿ ತೊಗೊಳ್ಳಿಕ್ಕೆ ಹೋರಾಟ, ಪೋಡಿ ಮಾಡೋಕ್ಕೆ ಹೋರಾಟ, ಪ್ರತಿಯೊಂದಕ್ಕೂ ಹೋರಾಟ. ನಮ್ಮ ಜೀವನವೇ ಹೋರಾಟದಲ್ಲಿ ಕಾಲ ಕಳೀತಾ ಇದ್ದೀವಿ. ಹಾಗಾಗಿ ರೈತರಿಗಾಗಲಿ ಎಲ್ಲರಿಗೂ ಕೂಡ ಇದರಿಂದ ಮಾನಸಿಕ ಹಿಂಸೆಯಾಗಿ ಅವರುಗಳು ಅವ್ರ ಮಕ್ಕಳುಗಳು ಇದೆಲ್ಲ ಬೇಡ ಅಂತೇಳಿ ವಿದ್ಯಾವಂತರಾಗಿ ಹೊರಟ್ಯಾರ ಇವತ್ತಿನ ದಿವಸ. ಈ ಸಮಸ್ಯೆಗಳೇ ಬೇಡ ನಮಗೆ. ಯಾರು ದಿನ ದಿನ ಅಲಿತಾರೆ ತಾಲೂಕು ಆಫೀಸಿಗೆ, ಅಲ್ಲಿ ಹೋಗ್ತಾರೆ. ಒಬ್ಬ ಅಧಿಕಾರಿಗೆ ಸರಿಯಾದ ರೀತಿ ಮಾರ್ಗದರ್ಶನ ಮಾಡ್ತಕ್ಕಂಥ ಸಲಹೆ ಕೊಡ್ತಕ್ಕಂಥ ವಿಚಾರ ಇಲ್ಲ. ಇಲ್ಲಿ ಕೇಳಿದ್ರೆ ಅವನು ಅಲ್ಲಿ ಹೋಗು ಅಂತಾನೆ, ಅವ್ನು ಕೇಳಿದ್ರೆ ಇಲ್ಲಿ ಹೋಗು ಅಂತಾನೆ, ನಮಗೆ ಗೊತ್ತಿಲ್ಲ ಅಂತಾರೆ. ಒಂದು ಖಾತೆ ಮಾಡೋದಕ್ಕೆ 7 ವರ್ಷ ತೊಗೊಂಡಿದ್ದಾರೆ, ಒಂದು ಪೌತಿ ಖಾತೆ ಮಾಡೋದಕ್ಕೆ. ಆಮೇಲೆ ಆಧಾರ್ ಕಾರ್ಡಿನ ಸಮಸ್ಯೆಗಳು ಇರ್ತಕ್ಕಂಥದ್ದು, ಅದು ಕೂಡ ರೈತರಿಗೆ ತುಂಬ ತೊಂದರೆ ಆಗಿದೆ. ಪೌತಿ ಖಾತೆ ಮಾಡಬೇಕಾದ್ರೆ 7-8 ಜನ ಇರ್ತಾರೆ ಮನೆ ಒಳಗಡೆ. ಅವರು ಆಧಾರ್ ಕಾರ್ಡನ್ನು ಒಬ್ಬರು ಕೊಡೋದೇ ಇಲ್ಲ ಯಾವುದೋ ಕಾರಣಕ್ಕೆ, ಕೌಟುಂಬಿಕ ಸಮಸ್ಯೆಗೆ. ಆಗ ಬೇರೆ ಬೇರೆಯವರು ಅಣ್ಣ ತಮ್ಮಂದಿರು ತುಂಬ ಕಷ್ಟದಲ್ಲಿರ್ತಾರೆ, ಇವ್ರು ಕೊಡೋದಿಲ್ಲ. ಆ ಕೊಡ್ತಿದ್ದಾಗ ಖಾತೆ ಆಗೋದಿಲ್ಲ, ಖಾತೆ ಆಗಿ ಇವರು ಜಮೀನು ವ್ಯಾಪಾರ ಆಗೋದಿಲ್ಲ, ಅವ್ರ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಆಧಾರ್ ಕಾರ್ಡು ಮಾಡಿದ್ದು ಸರಿ, ಆದರೆ ಆಧಾರ್ ಕಾರ್ಡ್ ಕೊಡ್ತಿದ್ದವ್ರಿಗೆ ಏನು ಮಾಡಬೇಕು ಅನ್ನೋ ವಿಚಾರ ಇಲ್ಲ, ಅದು ಬರಬೇಕಾಗಿರ್ತಕ್ಕಂಥದ್ದು. ಇದರಿಂದ ಮಾನಸಿಕ ಹಿಂಸೆಯಾಗಿ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣಗಳೇನು? ಹಲವಾರು ಕಾರಣ ಎದುರುಗಡೆ ಕೂತಾಗ ನಾವಿಲ್ಲಿ ಕೆಲವನ್ನೇ ಹೇಳ್ತೀವಿ, ಕಾಲಾವಕಾಶ ಕಡಿಮೆ ಇರೋದ್ರಿಂದ. ಹಾಗಾಗಿ ಈ ಸಮಸ್ಯೆಗಳಿರೋದ್ರಿಂದ ಈ ಸಮಸ್ಯೆ ಭಾಳ ಬೇಗ ಬಗೆಹರಿಬೇಕು. ಆಮೇಲೆ ಭ್ರಷ್ಟಾಚಾರದಲ್ಲಿ ಎಲ್ಲರದ್ದು ತಪ್ಪಿದೆ, ಎಲ್ಲರದ್ದು ತಪ್ಪುಂಟು ಭ್ರಷ್ಟಾಚಾರದಲ್ಲಿ, ಒಬ್ಬರೇ ಅಲ್ಲ. ತಗೊಳ್ಳೋರಿದ್ರೆ ಕೊಡೋನಿರ್ತಾನೆ, ಕೊಡೋರಿದ್ರೆ ತಗೊಳ್ಳೋರಿರ್ತಾನೆ. ಅದು ಹೆಚ್ಚಿಗೆ ವಿಶ್ಲೇಷಣೆ ಮಾಡಿ ವಿಚಾರ ಏನಿಲ್ಲ. ಆದ್ದರಿಂದ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ. ಈ ರೈತ ಸಂಘದಲ್ಲಿ ನಾನು ಒಂದು ಮಾತು ಹೇಳ್ತೀನಿ, ಬಿರುಕು ಬರಬಾರ್ದು, ಒಗ್ಗಟ್ಟಾಗಿರಬೇಕು, ಒಡಕು ಬರಬಾರ್ದು. ಯಾವುದೇ ಒಂದು ಸಣ್ಣ ವಿಷಯಗಳಿಗೆ ಸಿಟ್ಟು ಮಾಡ್ಕೊಳ್ಳೋದು, ಮಖ ದಪ್ಪ ಮಾಡ್ಕೊಳ್ತಕ್ಕಂಥದ್ದು, ಮಾತು ಬಿಡೋದು, ಬಿರುಕು ಬರೋಕ್ಕೆ ಸಾಧ್ಯ ಬಿಡಲೇಬಾರ್ದು. ಹಾಗೆ ನಮ್ಮ ದೇಶ ಉದ್ಧಾರ ಆಗತ್ತೆ, ಬೆಳೆಯತ್ತೆ, ರೈತರಿಗೆ ಬೆಳಗಲು ಅನುಕೂಲ ಆಗತ್ತೆ. ಅದು ನಮ್ಮಲ್ಲಿ ಮುಖ್ಯವಾಗಿ ಬರಬೇಕು, ಒಗ್ಗಟ್ಟು ಬಲ ಬರಬೇಕು ನಮ್ಮಲ್ಲಿ. ಒಗ್ಗಟ್ಟು ಬಲ ಒಂದು ಮಾತು ಹೋಗುತ್ತೆ, ಒಂದು ಮಾತು ಬರುತ್ತೆ, ಅದು ಪ್ರಶ್ನೆ ಅಲ್ಲ. ಅದು ಸಂಘ ಸಂಸ್ಥೆ ಮೇಲೆ ಅದು ಇದ್ದೇ ಇರುತ್ತೆ. ಎಲ್ಲರ ಸಲಹೆ ತಗೋಬೇಕು, ನಾವು ಒಂದು ತೀರ್ಮಾನಕ್ಕೆ ಬರಬೇಕು. ನಿಂದೇನು ನಿಂದೇನು ನಾನು ಯಾಕೆ ಮಾಡಬೇಕು ಅನ್ನೋ ವಿಚಾರ ಬರಬಾರ್ದು. ನಾವೆಲ್ಲ, ನಾನು ಹೇಳ್ತೀನಿ, ರಾಜ್ಯದ ಎಲ್ಲ ರಾಜ್ಯಾಧ್ಯಕ್ಷರ ನಂಬರ್ಗಳು ತಗೊಳ್ಳಿ, ಎಲ್ಲ ಸಂಪರ್ಕ ಸೇತುವೆ ಮಾಡಿ, ಪ್ರತಿಯೊಬ್ಬರು ಅವ್ರಿಗೆ ನೀವು ಸಹಕಾರ ಕೊಡಿ, ಅವ್ರಿಗೆ ಇವರು ಸಹಕಾರ ಕೊಡಿ. എന്നೋ ಸಮಸ್ಯೆ, ಬೆಂಬಲ ಬೆಲೆ ಇಲ್ಲ ಅಂತ ಒಂದು, ನಮಗೆ ಅದು ಜಾಗ ಇಲ್ಲ ಅಂತ ಒಂದು, ಪೋಡಿ ಮಾಡಿಲ್ಲ ಅಂತ ಒಂದು. ಮರವನ್ನು ನೆಟ್ಟು ನಾವು ಇವತ್ತು ನೀರು ಹಾಕಿದ್ವಿ. ಯಾವತ್ತು ಸ್ಮಾರ್ಟ್ ಸಿಟಿ ಆಯಿತು ಅವತ್ತೆಲ್ಲ ಮರಗಳು ಕಡಿತಾ ಬಂದರು. ಯಾರು ಕೇಳಿದರು? ಪರಿಸರವಾದಿಗಳು ಯಾರು ಕೇಳಿದರು? ಆ ಮರನ ಕಷ್ಟಪಟ್ಟು ಬೆಳೆಸೋದು ಭಾಳ ಕಷ್ಟ ಇದೆ, ಕಡಿಯೋದು ಸುಲಭ, ಅಂಥದ್ದೆಲ್ಲ ನಡೆಯಬಾರ್ದು. ಇದಿಷ್ಟು ಕೂತಲು ರೈತರ ನಡುವೆ ಇರ್ತಕ್ಕಂಥ ಸಮಸ್ಯೆಗಳು ಭಾಳ ಇದೆ. ಆದರೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ನಾವು ಸ್ವಲ್ಪ ಮಾತಾಡಿ ಇದ್ರ ಬಗ್ಗೆ ಗಮನ ಹರಿಸಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ ಈ ಸಂಘ, ಈ ಸಂಸ್ಥೆ ಚೆನ್ನಾಗಿ ಬೆಳಿಬೇಕು, ಹೇಗೆ ಬೃಹದಾಕಾರದಲ್ಲಿ ಬೆಳೆದು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಒಳ್ಳೇದಾಗಲಿ, ಶುಭ.
ನಾನು ಅದೇ ಇದು ಸ್ವಾಮೀಜಿಗಳಿಗೆ ಹೇಳಿದ್ದಾರೆ, ಇದು ಸರ್ವ ಇದರದ ಒಂದು ತೋಟ ಆದ ಕಾಣ್ತಾ ಇದೆ. ಸಾರೆ ಜಹಾಂ ಸೆ ಅಚ್ಚಾ ಹಿಂದೂ ಸಿತ ಹಮಾರ, ಇದನ್ನೇ ತೋರಿಸಿದೆ ಇವತ್ತಿನ ಒಂದು ಕಾರ್ಯಕ್ರಮ. ಮತ್ತು ಪೂಜ್ಯ ಸ್ವಾಮಿಗಳು ನಮ್ಮೊಟ್ಟಿಗಿದ್ದಾರೆ, ಅವರ ಆಶೀರ್ವಾದ ನಮಗೆ ಬೆಳಗಿಂದ ಈಗಿನವರೆಗೆ ಸಿಗ್ತಾ ಇದೆ. ಮತ್ತು ನಮ್ಮ ಹೆಗಡೆ ಅವರು ಸಹ ಇದ್ದರು, ನಮ್ಮ ಅವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದು ಕಾರ್ಯಕ್ರಮ ಒಂದು ಚೆಂದಾಗಿ ಬಂದಿದೆ. ಮತ್ತು ನಾನು ಉಡುಪಿಯಿಂದ ಬಂದಿದ್ದೇನೆ, ಸ್ವಾಮೀಜಿಗಳಿದ್ದಾರೆ ಮತ್ತು ಎಲ್ಲರೂ ಮಹಾನ್ ವ್ಯಕ್ತಿಗಳಿದ್ದಾರೆ. ಅವರೊಟ್ಟಿಗೆ ನಾನು ಕೂಡ ಒಂದು ಭಾಗವಹಿಸೋದು ನನಗೆ ತುಂಬ ಸಂತೋಷ ಆಗಿದೆ. ನಾನು ಕೂಡ ಹೊರ ದೇಶದಲ್ಲಿ ಬೆಳೆದು ಬಂದವನು. ಈ ಸಮಾಜದಲ್ಲಿ ನಾನು ಆ ಭಾವನೆ ಇರಬಾರ್ದು. ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಭಾವನೆ ನಾವು ತೆಗೆದು ಬಿಡಬೇಕು ಹೊರತು ನಾವು ಇದರಿಂದ ಅದನ್ನು ಹಂಚಿಕೊಂಡ್ರೆ ಬಾಳಲು ಸಾಧ್ಯ ಇಲ್ಲ. ಅದೇ ಸ್ವಾಮೀಜಿಯವರು ಕೂಡ ಅದೇ ಸಾರವನ್ನು ಹೇಳ್ತಾ ಇದ್ದಾರೆ. ಇವರು ಸ್ವಾಮಿಯವರಿಗೆ ನಾನು ತುಂಬ ಆಕರ್ಷಣವಾಗಿ ಅವರೊಂದು ಅಯಸ್ಕಾಂತದಾಗ ನನಗೆ ಎಳೆದುಕೊಂಡಿದ್ದಾರೆ. ತುಂಬ ಸಂತೋಷವಾಗಿದೆ. ಎಲ್ಲ ಧರ್ಮಗಳು ಒಂದೇ ಸಾರುತ್ತವೆ, ಒಟ್ಟಾಗಿ ನಾವು ಬಾಳಬೇಕು. ಇದು ಒಂದು ಇವತ್ತು ರೈತ ಸಂಘ ತೋರಿಸಿಕೊಟ್ಟಿದೆ. ಅದು ನಾನು ಹೆಮ್ಮೆಯಿಂದ ಹೇಳ್ತೇನೆ. ಈ ರೈತ ಸಂಘ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಧರ್ಮವನ್ನು ಸೇರಿಸಿ ಒಂದು ದೇಶ ಕಟ್ಟುವ ಒಂದು ಇವತ್ತಿನಿಂದ ಕಾರ್ಯಕ್ರಮವನ್ನು ಶುರುವಾಗಲಿ. ನಾನು ಕೂಡ, ನನ್ನ ತಾತ ಕೂಡ ರೈತರು, ಜಮೀನ್ದಾರರು, ಆ ಕೋರ್ಟಿನಲ್ಲಿ ಪೇದೆಯಾಗಿದ್ದರು. ಅವರು ಅದು ಒಂದು ಊರಿಗೆ ಅವರೊಂದು ನಾಯಕತ್ವ ಕೊಟ್ಟಿದ್ದಾರೆ. ಕೋರ್ಟಲ್ಲಿ ಪೇದೆಯಾಗಿದ್ದರು ಸ್ವತಂತ್ರ ಸಮಯದಲ್ಲಿ. ಅಂತ ನನ್ನ ತಂದೆಯವರು, ನನ್ನ ದೊಡ್ಡಪ್ಪರು ಮಿಲಿಟ್ರಿ ಕಳಿಸಿದರು. ಆ ಮಿಲಿಟ್ರಿ ಕಳಿಸಿದ ನಂತರ ನಮ್ಮ ಜಾಗ ಎಲ್ಲ ಹೋಯಿತು. ಈಗ ನಾನು ರೈತರ ಒಂದು ಮೊಮ್ಮಗನಾಗಿ ಒಂದು ಸ್ವಲ್ಪ ಜಾಗವನ್ನು ತಗೊಂಡು ಪುನಃ ನನ್ನ ಒಂದು ಸ್ಲೋಗನ್ ಇದೆ, ನನ್ನ ನಡೆ ಗದ್ದೆ ಕಡೆ ಅಂತ. ಆಯಿತಾ? ಆದರೆ ಅದನ್ನು ನಾನು ನಿಮ್ಗೆ ಮಾಡುವವನಿದ್ದೇನೆ. ದೇವ ಆಶೀರ್ವಾದ ಇರಲಿ ಸ್ವಾಮಿಗಳೇ ನಿಮ್ಮದೆಲ್ಲರದ್ದು. ಕೆಂಚನೂರು ಸಂಘರು ನಮಗೆ ತುಂಬ ಆತ್ಮೀಯರು, ಮತ್ತು ಎಲ್ಲರೂ ಇದ್ದಾರೆ. ಸಲ್ಮಾನ್ ಖಾನ್ ಕೂಡ ನಮ್ಮ ಆತ್ಮೀಯರು, ನಮ್ಮ ಒಬ್ಬರು ಫ್ರೆಂಡ್ ಇದ್ದಾರೆ ಸಾದಿಕ್ ಅಂತ, ಅವರು ಕೂಡ ಆತ್ಮೀಯರು. ಎಲ್ಲರೂ ಈಗ ನಾವು ನೋಡಿ, ನನ್ನ ಒಂದು ಹೆಂಡತಿ ಹೇಳ್ತಾಳೆ, ಇಷ್ಟು ಕಾರ್ಯಕ್ರಮಕ್ಕೆ ನೀವು ಹೋಗ್ತೀರಲ್ಲ, ಯಾಕೆ ಸುಮ್ಮನೆ ಹೋಗುವುದಂತ. ನಾನು ಹೇಳಿದೆ, ಅಲ್ಲಿ ನಾನು ಹೋಗುವುದು ನನಗೆ ಸನ್ಮಾನ ಮಾಡ್ತಾರೆ ಅಂತಲ್ಲ, ಅಲ್ಲಿ ಮಹಾನ್ ವ್ಯಕ್ತಿಗಳು ಸಿಗ್ತಾರೆ, ಅವರ ಪ್ರವಚನಗಳು, ಅವಳು ಬೆಳೆದು ಬಂದದ್ದು ಎಲ್ಲ ನಮಗೆ ಗೊತ್ತಾಗ್ತದೆ. ಈಗ ನಾವು ನೋಡಿ ಗಂಟೆ ಎಷ್ಟಾಯಿತು, 3:30 ಆಯಿತು. ನಾವು ಊಟ ಮಾಡಲಿಲ್ಲ, ಸ್ವಾಮೀಜಿ ಕೂಡ ಊಟ ಮಾಡಲಿಲ್ಲ. ನಾವು ಇಲ್ಲಿ ಎಲ್ಲ ಸೇರಿಕೊಂಡು ಎಲ್ಲರದ್ದು ಪರಿಚಯ ಆಗ್ತದೆ. ಹೇಗೆ ದೇಶ ಕಟ್ಟಿದ್ದಾರೆ, ದೇಶ ಹೇಗೆ ಬೆಳೆದಿದೆ, ಈ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಏನೂ ಇಲ್ಲ, ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಇದ್ದೇವೆ. ಮಠಗಳು ನಮ್ಮದೇ, ಚರ್ಚೆಗಳು ನಮ್ಮದೇ, ಮಸೀದಿಗಳು ಕೂಡ ನಮ್ಮದೇ. ಅಲ್ಲಿ ಏನಾಗ್ತದೆ, ದೇವರ ಜ್ಞಾನವೇ ಹೊರತು ಇವತ್ತು ನೋಡಿ, ನೀವು ಭಾರತನಾಟ್ಯ ನೋಡಿದೆ, ಅದರಲ್ಲಿ ಭಜನೆ ಇದೆ, ಅದರಲ್ಲಿ ದೇವರ ನೆನಪು ಇದೆ, ಆ ಮನಸ್ಸಿಗೆ ಶಾಂತಿ ಸಿಗ್ತದೆ. ಆ ಭಾರತನಾಟ್ಯದ ವಿಷಯದಲ್ಲಿ ನಮ್ಮ ಸ್ವಾಮೀಜಿಗಳು ವಿವರಿಸಿದರು, ಯಾರು ತಂದರು ಹೇಗೆ ಅಂತ. ಅದು ನೋಡಿದರೆ ಒಂಥರ ದೇವರ ನೆನಪಾಗ್ತದೆ. ದೇವರು ಒಂದೇ, ಅವನಿಗೆ ಹೆಸರು ಹಲವಾರು ಅಷ್ಟೇ, ನಾಮ ಹಲವಾರು. ನಾನಿಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೇನೆ.
ನನ್ನ ಹೆಸರು ಬಂತು ಶರಣಬಸಪ್ಪ ಮಾಲೆ ಪಾಟೀಲ್ ಅಂತೇಳಿ, ಪ್ರಾಪರ್ ಮಾನ್ವಿ, ರಾಯಚೂರು ಜಿಲ್ಲೆಯಿಂದ ಬಂದಿದ್ದೀನಿ. ನಾನು ಸಾವಯವ ಕೃಷಿ ಇದರಲ್ಲಿ ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಒಂದು GP Biofert, ಇನ್ನೊಂದು ಊರ್ವಿ ಲೈಫ್ ಮ್ಯಾನೇಜ್ಮೆಂಟ್ ಹುಬ್ಳಿ ಅಂತೇಳಿ. ಈ ಎರಡೂ ಕಂಪ್ನಿಯಲ್ಲಿ ಸಂಯುಕ್ತವಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಕೆಲಸ ಏನಂತಂದರೆ, ಪ್ರತಿ ಹಳ್ಳಿಗೆ ಹೋಗಿ ರೈತರಿಗೆ ಸಾವಯವ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟು, ಆ ಭೂಮಿಯಿಂದ ರಾಸಾಯನಿಕ ಬಳಸೋದ್ರಿಂದ ಏನು ಹಾನಿ ಆಗುತ್ತೆ ಮತ್ತು ಸಾವಯವ ಉತ್ಪನ್ನಗಳನ್ನು ಬಳಸೋದ್ರಿಂದ ಏನು ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ಕೊಟ್ಟು ಮತ್ತು ರೈತ ಮಕ್ಕಳಿಗೆ ಉದ್ಯೋಗವನ್ನು ಕೊಟ್ಟು ಸರೌಂಡಿಂಗ್ ಆಗಿ ಆಲ್ ಓವರ್ ಕರ್ನಾಟಕದಲ್ಲಿ ಸಾವಯವ ಕೃಷಿ ಉತ್ತೇಜನ ಕೊಡುವಂಥ ಕೆಲಸವನ್ನು ನಾವು ಮತ್ತು ನಮ್ಮ ಕಂಪ್ನಿ ಕೆಲಸ ಮಾಡ್ತಾಯಿದೆ. ಇಲ್ಲಿ ನಾನು ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೇನಾಗಿದೆ, ನಮ್ಮ ರಾಯಚೂರು ಭಾಗ, ಕೊಪ್ಪಳ ಭಾಗ ಮತ್ತು ಸುತ್ತಮುತ್ತ ಭಾಗದಲ್ಲಿ ಕೆಮಿಕಲನ್ನು ಯಥೇಚ್ಛವಾಗಿ ಬಳಸ್ತಾರೆ. ಅಂದರೆ ಫರ್ಟಿಲೈಸರ್ ಇರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು, ಯಥೇಚ್ಛವಾಗಿ ಬಳಸೋದ್ರಿಂದ ಭೂಮಿ ತನ್ನ ಸತ್ವವನ್ನು ಕಳ್ಕೊಳ್ತಾ ಹೋಗ್ತಾ ಇದೆ. ಫ್ಯೂಚರಲ್ಲಿ ಇದೇ ರೀತಿ ಮುಂದುವರೆದ್ರೆ ನಮಗೆ ಅದರಿಂದ ಆಗ್ತಕ್ಕಂಥ ಆಹಾರ ಉತ್ಪನ್ನಗಳಿಂದ ಸಾಂಕ್ರಾಮಿಕ ರೋಗಗಳಿರ್ಬೋದು, ಆಮೇಲೆ ಭೂಮಿ ಮಣ್ಣು ಫಲವತ್ತತೆ ಕಳ್ಕೊಳ್ಳೋದಿರ್ಬೋದು, ಒಟ್ಟಾರೆಯಾಗಿ ಫಲವತ್ತತೆಯನ್ನು ಕಳ್ಕೊಂಡು ಮುಂದೊಂದು ದಿನ ಬರಡು ಭೂಮಿಯಾಗಿ ಮಾರ್ಪಾಡಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಇವತ್ತಿನ ಒಂದು ಪೀಳಿಗೆಗೆ ಮತ್ತು ಜನ್ರೇಷನ್ನಿಗೆ, ಮುಂದಿನ ಜನ್ರೇಷನ್ಗೆ ನಾವು ಭೂಮಿ ಉಳಿಸ್ಬೇಕಂದ್ರೆ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಾವು ಹುಟ್ಟಿದ ನಂತರ ತಾಯಿ ಋಣ ನಮ್ಮ ಮೇಲೆ ಇರ್ತದೆ, ನಾವು ಬದುಕಿನ ಉದ್ದಕ್ಕೂ ಭೂಮಿಯ ಋಣ ನಮ್ಮ ಮೇಲೆ ಇರ್ತದೆ. ಇವೆರಡನ್ನ ನಾವು ತೀರಿಸ್ಬೇಕಂದ್ರೆ ತಾಯಿನೇ ಚೆನ್ನಾಗಿ ನೋಡ್ಕೋಬೇಕು. ಅದೇ ಥರ ಭೂಮಿಯನ್ನು ಫಲವತ್ತತೆ ಕಾಪಾಡಿಕೊಂಡು ಮುಂದಿನ ಪೀಳಿಗೆ ಭೂಮಿ ಉಳಿಸ್ಬೇಕಂದ್ರೆ ನಾವು ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಬಳಸೋದ್ರ ಜೊತೆಗೆ ಭೂಮಿಯನ್ನು ಫಲವತ್ತತೆಯನ್ನಾಗಿ ಮಾಡ್ಬೋದು. ಎಕ್ಸಾಂಪಲ್ ಆಗಿ ಈಗ ಕೆಮಿಕಲ್ಗೆ ಅಡಾಪ್ಟ್ ಆಗಿರೋದ್ರಿಂದ ಹಂತ ಹಂತವಾಗಿ ನಾವು ಆರ್ಗ್ಯಾನಿಕನ್ನು ಬಳಸ್ತಾ ಹೋದರೆ ಇಳುವರಿಲಿ ಯಾವುದೇ ರೀತಿಯ ಕೊರತೆ ಆಗೋಲ್ಲ. ಅದೇ ಥರ ಇಳುವರಿ ಕೂಡ ಹೆಚ್ಚಾಗಿ ಬರ್ತದೆ. ಮಣ್ಣಲ್ಲಿರ್ತಕ್ಕಂಥ ಜೀವ ಸಂಕುಲಗಳು ಜಾಸ್ತಿ ಆಗ್ತಾ ಹೋಗ್ತವೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ಆಲ್ರೆಡಿ ಈಗ ನಮ್ಮ ಭತ್ತದ ನಾಡಲ್ಲಿ ಸುಮಾರು ಭೂಮಿ ಬರಡು ಭೂಮಿ ಆಗಿದೆ. ಅದನ್ನು ರೀಕನ್ವರ್ಟ್ ಆಗ್ಬೇಕಂದ್ರೆ ನಾವು ಆರ್ಗ್ಯಾನಿಕ್ ಹೋಗಲೇಬೇಕು. ಹಂತ ಹಂತವಾಗಿ ನಾವು ಈಗ ಒಂದು 20% ಜನನ ಈ ಒಂದು ಆರ್ಗ್ಯಾನಿಕ್ಗೆ ಕನ್ವರ್ಟ್ ಮಾಡಿದ್ದೀವಿ. ಹಗಲು ರಾತ್ರಿ ನಾವು ಅದ್ರ ಬಗ್ಗೆ ಒಲವನ್ನು ಕೊಟ್ಟು ಸಾಕಷ್ಟು ಜನರಿಗೆ ಉದ್ಯೋಗವನ್ನು ಕೊಡೋದ್ರ ಜೊತೆಗೆ ಒಂದು ಒಳ್ಳೆಯ ಮಾರ್ಕೆಟಿಂಗನ್ನು ಮತ್ತು ಭೂಮಿ ಉಳಿಸೋದಿರ್ಬೋದು, ಆಮೇಲೆ ರೈತರಿಗೆ ಕಡಿಮೆ ಖರ್ಚಲ್ಲಿ ಆರ್ಗ್ಯಾನಿಕ್ ಉತ್ಪನ್ನಗಳನ್ನು ಕೊಟ್ಟು ಅತಿ ಹೆಚ್ಚು ಇಳುವರಿ ತೆಗೆದುಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ ಸರ್. ಧನ್ಯವಾದಗಳು. Thank you sir.